ಪೋಲಿಂಗ್ ಡೇ ತಮ್ಗೆ ಗೊತ್ತಿದೆ, ಇಪ್ಪತ್ತಾರನೇ ಏಪ್ರಿಲ್ಗೆ ಮತದಾನ ಏಳು ಗಂಟೆಗೆಯಿಂದ ಪ್ರಾರಂಭ ಆಗಿ ಆರು ಗಂಟೆಗೆ ಮುಕ್ತಾಯ ಆಗ್ತದೆ. ಅದಕ್ಕೆ seventy two hours, forty eight hours, twenty four hours ಮತ್ತು ಪೋಲಿಂಗ್ ಡೇ ಎಪ್ಪತ್ತು ಎಪ್ಪತ್ತೆರಡು ತಾಸ, ನಲವತ್ತೆಂಟು ತಾಸ, ಇಪ್ಪತ್ನಾಲ್ಕು ತಾಸ ನಾವು ಭಾಳ ನಮ್ಮ ಚಟುವಟಿಕೆಗಳನ್ನು ಏರ್ತಾ ಇರ್ತೇವೆ. ಆ್ಯಂಡ್ ಪೋಲಿಂಗ್ ಡೇಗೆ ಮ್ಯಾಕ್ಸಿಮಮ್ ಚಟುವಟಿಕೆ ಇರುತ್ತೆ ತಮಗೆ ಗೊತ್ತಿದ್ದ ಹಾಗೆ. ಹೀಗಾಗಿ ನಾವು ಏನೇನು ವ್ಯವಸ್ಥೆ ಮಾಡಿದ್ದೀವಿ, ಈ ಸೆವೆಂಟಿ ಟೂ ಅವರ್ಸ್ ಬಹಳ ಮಹತ್ವಪೂರ್ಣ ಮತ್ತು ಕ್ರಿಟಿಕಲ್ ಇರುವುದರಿಂದ ಈ ಟೈಮ್ಗೆ ಜಾಸ್ತಿ ಆಮಿಷ ಆಮಿಷ ಅಂದರೆ ವಸ್ತುಗಳು ಆಗಲಿ, ಹಣ ಆಗಲಿ ಇತ್ಯಾದಿ ಇತ್ಯಾದಿ ಹಂಚಿಕೆದು ಜಾಸ್ತಿ ಜಾಸ್ತಿ ಸಂಶಯ ಇರುತ್ತದೆ. ಮತ್ತು ಲಿಕ್ಕರ್, ಡ್ರಗ್ಸ್ ಏನೇನಾದರೂ ಈ ವಿಚಾರ ಏನಿದೆ ಅಂದರೆ ನಮ್ಮ ಮತದಾನ ಮತದಾರರ ಮೇಲೆ ಬೇರೆ ಬೇರೆ ಥರದ್ದು ಪ್ರಭಾವ ಬೀರ್ತಕ್ಕಂಥ ಆಮಿಷಗಳಿಗೆ ನಾವು ಬಹಳ ಜಾಸ್ತಿ ವಿಜಿಲ್ ಇಟ್ಬಿಟ್ಟು, ಹದ್ದಿನ ನಿಗಾ ಇಟ್ಬಿಟ್ಟು, ಎಲ್ಲರಿಗೂ ಹಿಡಿದು ಏನಾದರೂ ಈ ಥರ ವೈಲೇಟ್ ಆಗ್ತಾ ಇದ್ದರೆ ಅವರ ಮೇಲೆ ತಕ್ಷಣ ಕ್ರಮ ಕೈಗೊಂಡು ಮತದಾನನ ಪವಿತ್ರತೆ ಏನಿದೆ ಅದು ಕಾಪಾಡಬೇಕಾಗಿರುತ್ತದೆ.